ವಿದ್ಯಾಭ್ಯಾಸ ಮಾಡಿ, ಸಂಪಾದನೆ ಮಾಡಿ, ಆಸ್ತಿ ಮಾಡಿ, 4 ಜನರನ್ನು ಸಂಪಾದನೆ ಮಾಡಿ. ಯಾಕಂತಂದರೆ ಈ ಮುಂದಿನ 5 ವರ್ಷದ ನಂತರ ನಿಮ್ಮ ಸಂಬಂಧಿಕರಾಗಿರಲಿ, ನಿಮ್ಮ ದಾಯವಾದಿಗಳಾಗಲಿ, ನಿಮ್ಮನ್ನು ಹೇಗಿದೆಯಾ ಅಂದ್ಕೊಂಡು ಕೇಳೋ ಒಂದು ಪ್ರಶ್ನೆಗೆ ಬರೋದಿಲ್ಲ ಅವರು. ಬದಲಿಗೆ ಏನೇನೆಲ್ಲ ಸಂಪಾದನೆ ಮಾಡಿದ್ಯಾ ನೀನು, ನಿನ್ನ ಅಸೆಟ್ ಏನು, ಇಂಥ ಪ್ರಶ್ನೆಗಳೇ ನಿಮಗೆ ಭವಿಷ್ಯದಲ್ಲಿ ಕಾದು ಕೂತ್ಕೊಂಡಿರ್ತವೆ. ಹಾಗಾಗಿ ಸಂಪಾದನೆ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೇಷರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮೇಷರಾಶಿಯ ಸೆಪ್ಟೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋದಿದ್ರೆ, ಮೇಷರಾಶಿಗೆ ಈ ಸಾಡೆ ಸಾತಿ ಹೇಳುವಂಥದ್ದು ಮೊದಲನೇ ಚರಣದಲ್ಲಿರುವಂಥದ್ದು. ಅದೇ ರೀತಿಯಾಗಿ ಮೇಷರಾಶಿಯ ಆರೋಗ್ಯ ಹೇಗಿದೆ, ಭಾಗ್ಯ ಹೇಗಿದೆ, ಒಂದು ಸಂಪತ್ತು ಯಾವ ರೀತಿ ಇರ್ತದೆ, ಒಂದು ಕೌಟುಂಬಿಕ ಜೀವನ ಹೇಗಿರ್ತದೆ, ಮಕ್ಕಳ ವಿದ್ಯಾಭ್ಯಾಸ ಯಾವ ಥರ ಇರ್ತದೆ ಅಂದ್ಕೊಂಡು ನಾವು ಒಂದೊಂದಾಗಿ ನೋಡೋಣ. ಅದೇ ರೀತಿಯಾಗಿ 9 ಗ್ರಹದ ಫಲಗಳು ಯಾವ ರೀತಿ ಇದೆ ಅಂದ್ಕೊಂಡು ನಾವು ಮೊದಲು ತಿಳ್ಕೋಬೇಕು. ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತ್ಕೊಂಡಿದ್ದಾವೆ ಅಂತ ಮೊದಲು ನೋಡಬೇಕಾಗ್ತದೆ. ನಾನು ಏನೇ ನಿಮ್ಗೆ ಹೇಳೋದಿದ್ರೂ ಕೂಡ ಒಂದು ಗ್ರಹಗತಿಗಳ ಲೆಕ್ಕಾಚಾರದ ಮೇಲೆ, ಒಂದು ಗ್ರಹಗಳ ಗೋಚಾರದ ಮೇಲೇ ಹೇಳಬೇಕಾಗಿರುವಂಥದ್ದು. ಹಾಗಾಗಿ ಮಂಗಲ ಗ್ರಹ 6ನೇ ಮನೆಯಲ್ಲಿ, ಗುರುಗ್ರಹ 3ನೇ ಮನೆಯಲ್ಲಿ, ಶುಕ್ರಗ್ರಹ 4ನೇ ಮನೆಯಲ್ಲಿ, ಸೂರ್ಯ, ಬುಧ, ಕೇತು ಕ್ರಮವಾಗಿ 5ನೇ ಮನೆಯಲ್ಲಿ ಕೂತ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಶನಿ ಮಹಾತ್ಮ ಬಂದು 12ನೇ ಮನೆಯಲ್ಲಿ, ರಾಹುಗ್ರಹ ಬಂದುಬಿಟ್ಟು 11ನೇ ಮನೆಯಲ್ಲಿ ಕೂತ್ಕೊಂಡಿರುವಂಥದ್ದು. ಇದರಿಂದೆಲ್ಲ ಯಾವುದೆಲ್ಲ ಲಾಭ ಫಲ ಇದೆ ಅಥವಾ ಇದರಿಂದ ಯಾವುದೆಲ್ಲ ನಷ್ಟದ ಫಲ ಇದೆ ಹೇಳುವಂಥದ್ದು ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಹೇಳಬೇಕು ಅಂತಂದರೆ 6ನೇ ಮನೆಯಲ್ಲಿ ಮಂಗಲ ಅಂತಂದೆ. ಇದು ಆ್ಯಕ್ಚುಲಿ ಬಂದುಬಿಟ್ಟು ನಿಮ್ಮ ರೋಗಸ್ಥಾನವನ್ನು ಸೂಚನೆ ಮಾಡುವಂಥದ್ದು. ಈ ರೋಗಸ್ಥಾನ ಅಂತಂದರೆ ನೀವು ಭಯ ಬೀಳುವಂಥದ್ದು ಏನೂ ಬೇಕಾಗಿಲ್ಲ. ಏನು ಒಂದು ಸಣ್ಣ ಪುಟ್ಟ ಇರ್ತದೆ. ಒಂದು ನಿಮಗೆ ಇಮ್ಯುನಿಟಿ ಪ್ರಾಬ್ಲಮ್ಗಳು ಕಾಡ್ಬೋದು, ಇಲ್ಲ ಸಣ್ಣ ಪ್ರಮಾಣದ ಜ್ವರಗಳು ಬರ್ಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಮೈಗ್ರೇನ್ ಥರ ಆಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆಗೆ ಬಂದುಬಿಟ್ಟು ನಿಮಗೆ ಒಂದು ಸ್ಕಿನ್ ಇನ್ಫೆಕ್ಷನ್ ಥರ ಆಗ್ಬೋದು. ಸ್ಕಿನ್ ಇನ್ಫೆಕ್ಷನ್ ಅಂದರೆ ಕೆಲವೊಂದು ಸರಿ ಈ ಧೂಳು, ಮಣ್ಣು, ಕೆಸರಲ್ಲೆಲ್ಲ ನೀವು ಹೋದಾಗ ಇಂಥ ಇನ್ಫೆಕ್ಷನ್ಗಳು ಕಾಣ್ಕೋಬೋದು. ಸೆಪ್ಟೆಂಬರ್ 14ರ ಮೊದಲು ಇದೆಲ್ಲ ಬಂದುಬಿಟ್ಟು ನಿಮಗೆ ಕಾಣಿಸ್ಕೊಳ್ಳಿಕ್ಕೆ ಸಿಗ್ತದೆ. ಈ ಸ್ಕಿನ್ ಇನ್ಫೆಕ್ಷನ್ ಆಗಲಿ ಅಥವಾ ಇಮ್ಯುನಿಟಿ ಪ್ರಾಬ್ಲಮ್ಸ್ ಏನಿದೆ ಅದೆಲ್ಲ ಬರ್ತದೆ. ನಂತರದಲ್ಲಿ ಏನಾಗ್ತದೆ ಕೇಳಿದ್ರೆ, 7ನೇ ಮನೆಗೆ ಮಂಗಲ ಪರಿವರ್ತನೆ ಹೊಂದುವಂಥದ್ದು. ಇದರಿಂದ ಒಂದು ಸ್ವಲ್ಪ ನಿಮಗೆ ಕೋಪ ಜಾಸ್ತಿ ಆಗ್ತದೆ. ನೀವು ತಾಳ್ಮೆನ ಕಾಪಾಡ್ಕೋಬೇಕಾಗ್ತದೆ. ಸ್ವಲ್ಪ ಯಾರಾದರೂ ಮಾತಾಡಿದ ಕೂಡಲೇ ಒಂದು ಸ್ವಲ್ಪ ಎದುರು ಸಿಟ್ಟು ಅಂತ ಹೇಳ್ತೀವಿ, ಶಾರ್ಟ್ ಟೆಂಪರು ಅಂತ ಹೇಳ್ತೀವಿ, ಇದನ್ನೆಲ್ಲ ಜಾಸ್ತಿ ಆಗ್ತದೆ. ಹಾಗಾಗಿ ಈ ಸಿಟ್ಟು ಮತ್ತು ಈ ತಾಳ್ಮೆ ಎಲ್ಲ ಬಂದುಬಿಟ್ಟು ನೀವು ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದರೆ ಜನರ ಹತ್ರ ನೀವು ದ್ವೇಷ ಕಟ್ಕೊಳ್ಳುವಂಥ ಸಾಧ್ಯತೆಗಳಿರ್ತದೆ. ಮಕ್ಕಳ ವಿದ್ಯಾಭ್ಯಾಸದ ವಿಚಾರವಾಗಿ ಮಾತಾಡೋದಿದ್ದರೆ, ಪಂಚಮ ಭಾವದಲ್ಲಿ ಸೂರ್ಯಗ್ರಹ ಇರೋದ್ರಿಂದ ನಿಮಗೆ 16 ಸೆಪ್ಟೆಂಬರ್ ಮೊದಲು ಉತ್ತಮ ಫಲ ಇರ್ತದೆ. ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಾಯಿದ್ರಿ, ಯಾರೆಲ್ಲ ಬಂದುಬಿಟ್ಟು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ರಿ, ಅಥವಾ ಯಾರೆಲ್ಲ ಒಂದು ಬ್ಯಾಂಕ್ ಎಕ್ಸಾಮ್ ಹೇಳ್ಕೊಂಡ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇರೋರು, ಇಂಥವರಿಗೆಲ್ಲ ಭಾಳ ಸೂಕ್ತವಾಗಿದೆ. ಯಾಕೆಂತಂದರೆ ಇದನ್ನು ಬಂದುಬಿಟ್ಟು ನೀವು ಸೆಪ್ಟೆಂಬರ್ 17ರ ಒಳಗಡೆನೆ ನೀವು ಈ ಉತ್ತಮವಾದಂಥ ಒಂದು ಫಲನ ಕಾಣ್ಕೊಳ್ಬೋದು. ಯಾಕಂತಂದರೆ ಸೆಪ್ಟೆಂಬರ್ 17ರ ನಂತರದಲ್ಲಿ ನಿಮಗೆ ಸ್ವಲ್ಪ ಅಡಚಣೆಗಳು ಉಂಟಾಗ್ತದೆ ಮತ್ತು ಓದಬೇಕಾದ್ರೆ ಸ್ವಲ್ಪ ಕಿರಿಕಿರಿಗಳು ಉಂಟಾಗ್ಬೋದು. ಈ ಪಂಚಮ ಭಾವದಲ್ಲಿ ಇರುವಂಥ ಸೂರ್ಯಗ್ರಹ ಏನಾಗ್ತದೆ ಕೇಳಿದ್ರೆ 6ನೇ ಮನೆಗೆ ಸಂಚಾರ ಆಗುವಂಥದ್ದು. ಹೀಗಾಗಿ ಯಾವುದಾದ್ರೂ ನೀವು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳು ಇದ್ದರೆ, ಒಂದು ಅಡ್ಮಿಷನ್ ಆಗಿರ್ಬೋದು, ಯಾವುದೋ ಒಂದು ಅರ್ಜಿ ಫಾರ್ಮ್ ಆಗಿರ್ಬೋದು, ಅಥವಾ ಗೌರ್ಮೆಂಟ್ ಕಡೆಗೆ ಯಾವುದಾದ್ರು ನೀವು ಅರ್ಜಿ ಹಾಕುವಂಥದ್ದಿದ್ರೂ ಕೂಡ ಒಂದು 17ನೇ ತಾರೀಕು ಒಳಗಡೆನೆ ನೀವು ಇಂತಹ ಅರ್ಜಿಗಳನ್ನೆಲ್ಲ ಹಾಕಿ ಅಡ್ಮಿಷನ್ ಎಲ್ಲ ಮಾಡುವಂಥದ್ದು ಸೂಕ್ತವಾಗಿರ್ತದೆ. ಇನ್ನು ಮೇಷರಾಶಿಯ ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದರೆ, ಕೌಟುಂಬಿಕ ಅನ್ನೋ ಒಂದು ಪ್ರೀತಿಯ ವಿಚಾರಕ್ಕೆ ಬಂದರೆ, ಕೌಟುಂಬಿಕ ನೆಕ್ಸ್ಟ್ ಹೇಳ್ತೀನಿ. ಮೊದಲು ಯಾರೆಲ್ಲ ಬಂದುಬಿಟ್ಟು ಮೇಷರಾಶಿಯವರು ಗಂಡಾಗಲಿ ಹೆಣ್ಣಾಗಲಿ ಯಾರು ಪರಸ್ಪರ ಪ್ರೀತಿ ಮಾಡ್ತಾ ಇರೋರಿಗೆ ಯಾವ ರೀತಿ ಇರುತ್ತೆ ಕೇಳಿದ್ರೆ, ಸೂರ್ಯ ಮತ್ತು ಮಂಗಲ 14ನೇ ಸೆಪ್ಟೆಂಬರ್ವರೆಗೂ ಕೂಡ ಜೊತೆಗೆ ಇರ್ತಾರೆ. ಇದರಿಂದ ಏನು ನಿಮಗೆ ಫಲ ಏನಿದೆ ಅಥವಾ ಅಶುಭ ಫಲ ಏನಿದೆ ಅಂತ ನೋಡೋದಿದ್ರೆ, ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಮಿಸ್ಕಮ್ಯುನಿಕೇಷನ್ ಆಗ್ಬೋದು, ನಿಮ್ಮಲ್ಲೇ ಸ್ವಲ್ಪ ಇಗ್ನೋರಿಂಗು, ಏನೋ ಸ್ವಲ್ಪ ದೂರ ದೂರ ಇದ್ರೇ ಒಳ್ಳೇದೇನೋ ಹೇಳುವಂಥದ್ದು ಮನಸ್ಸಿಗೆ ಬರುವಂಥದ್ದು, ಚಿಕ್ಕ ಚಿಕ್ಕ ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ಸಿಲ್ಲಿ ಸಿಲ್ಲಿ ವಿಷಯಗಳಿರ್ತದೆ. ನೀನು ಮೆಸೇಜ್ ಮಾಡಲಿಲ್ಲ ಅಂತಲೂ ಕೋಪ ಮಾಡ್ಕೋಬೋದು, ಅಥವಾ ನೀವು ಕಾಲ್ ಕಟ್ ಮಾಡಿದ್ರೆ ಅಂದ್ಕೊಂಡು ಕೋಪ ಮಾಡ್ಕೋಬೋದು. ಇಂಥ ಜಗಳಗಳು ನಡೀತಾನೆ ಇರ್ತದೆ. ಆದರೆ ಸ್ವಲ್ಪ ಕಾಳಜಿ ಇರಲಿ. ಇದು ಎಲ್ಲಿವರೆಗೆ ಇರ್ತದೆ ಕೇಳಿದ್ರೆ, ಸೆಪ್ಟೆಂಬರ್ 14ರ ಮೊದಲು, ಅಂದರೆ ಸೆಪ್ಟೆಂಬರ್ 1ರಿಂದ ಸೆಪ್ಟೆಂಬರ್ 14ನೇ ತಾರೀಕುವರೆಗೆ ಇಂಥ ಮಿಸ್ಕಮ್ಯುನಿಕೇಷನು, ಆರ್ಗ್ಯುಮೆಂಟ್ಸ್ಗಳೆಲ್ಲ ಇರ್ತದೆ. ಅದರ ನಂತರದಲ್ಲಿ ಚೆನ್ನಾಗೇ ಇದೆ. ಅದನ್ನು ಬಿಟ್ಟು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮತ್ತೆ ಯಾವಾಗ ಇಂತಹ ನಿಮಗೆ ಒಂದು ಸಣ್ಣ ಪುಟ್ಟ ಜಗಳಗಳು ಸ್ಟಾರ್ಟ್ ಆಗ್ಬೋದು ಅಂತಂದರೆ, ಸೆಪ್ಟೆಂಬರ್ 17ರಿಂದ ಸೆಪ್ಟೆಂಬರ್ 27ರ ತನಕ ಸ್ವಲ್ಪ ಹುಷಾರಾಗಿ ನಿಮ್ಮ ರಿಲೇಷನ್ಶಿಪ್ಪನ್ನು ನೀವು ಕಂಟಿನ್ಯೂ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ಇದೇ ಸಣ್ಣ ಸಣ್ಣ ಜಗಳಗಳು ತಾರಕಕ್ಕೇರ್ಬೋದು. ಎಲ್ಲೋ ಒಂದು ಕಡೆಗೆ ನಿಮ್ಮ ಬ್ರೇಕಪ್ಗೂ ಕೂಡ ಸಾಧ್ಯತೆಗಳಿದೆ. ಹಾಗಾಗಿ ನಿಮಗೆ ಬರುವಂತಹ ಕೋಪ ಆಗಿರಲಿ, ಯಾರು ಮನುಷ್ಯ ತಪ್ಪು ಮಾಡ್ದೇ ಮರ ಅಂತೂ ತಪ್ಪು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಹುಡುಗ ತಪ್ಪು ಮಾಡ್ತಾನೆ, ಇಲ್ಲ ಅಂತಂದ್ರೆ ಹುಡುಗಿ ತಪ್ಪು ಮಾಡ್ತಾರೆ. ಒಂದು ಸಣ್ಣ ಪುಟ್ಟ ವಿಷಯಗಳಲ್ಲಿ ಒಂದು ಬಿರುಕು ಮೂಡಿದಾಗ ನಾವು ಅದನ್ನು ಅಲ್ಲೇ ಸರಿಪಡಿಸ್ಕೊಂಡ್ಬಿಡ್ಬೇಕು. ಆ ಬಿರುಕಿಗೆ ನೀವು ನೀರು ಹಾಕಿದಷ್ಟೊಂದು ಆ ಬಿರುಕು ದೊಡ್ಡದಾಗ್ತಾ ಹೋಗ್ತದೆ. ಅಥವಾ ಒಂದು ಹೋಮಕುಂಡದಲ್ಲಿ ನಾವು ತುಪ್ಪ ಹಾಕ್ತಾ ಇದ್ದಾಗ ಅದು ಬೆಂಕಿ ದೊಡ್ಡದಾಗ್ತಾನೆ ಇರ್ತದೆ. ನೀವೆಲ್ಲ ಗೊತ್ತಿದ್ದವರು. ಹಾಗಾಗಿ ಈ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆಲ್ಲ ನೀವು ತಲೆ ಕೊಡೋಕೆ ಹೋಗಬೇಡಿ. ಹೇಗೆ ಬರುತ್ತೋ ಲೈಫು ಆ ರೀತಿ ತೊಗೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಚೆನ್ನಾಗೇ ನಿಮ್ಮ ಲೈಫ್ ಲೀಡ್ ಆಗಿಬಿಟ್ಟು ಹೋಗ್ತದೆ. ಮ್ಯಾರಿಡ್ ಲೈಫ್ ಅಂತಂದರೆ ಈ 7ನೇ ಮನೆಯನ್ನು ಸೂಚನೆ ಕೊಡ್ತದೆ. 7ನೇ ಮನೆ ಸಪ್ತಮ ಭಾವದಲ್ಲಿ ನಿಮ್ಮ ಒಂದು ಕೌಟುಂಬಿಕ ವಿಚಾರ, ಒಂದು ಮ್ಯಾರಿಡ್ ಲೈಫ್ ಅಂತ ಬಂದರೆ ಚಿಕ್ಕ ಚಿಕ್ಕ ಒಂದು ಅತಿ ಪ್ರೀತಿ ತುಂಬಿದ ಸಣ್ಣ ಪುಟ್ಟ ಜಗಳಗಳು ನಡೆಯುವಂಥದ್ದು, ಅದು ಅನ್ಯೋನ್ಯತೆಯಿಂದ ನಡೆಯುವಂಥದ್ದು. ಅದು ಗಂಡಿಗಾಗಿರಲಿ ಹೆಣ್ಣಿಗಾಗಿರಲಿ, ಒಂದು ತನ್ನ ಸಂಗಾತಿಯ ಮೇಲೆ ಅತಿಯಾದ ಪ್ರೀತಿ ಇದ್ದಾಗ ಇಂಥ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಒಂದು ಅದು ಬೇರೆಯವ್ರಿಗೆ ನೋಡಲಿಕ್ಕೂ ಕೂಡ ಒಂದು ಖುಷಿ ಕೊಡುವಂಥ ಜಗಳಗಳು ಸಣ್ಣ ಪುಟ್ಟ ನಡೆಯುತ್ತೆ. ಅದೇ ರೀತಿಯಾಗಿ ಶಾಪಿಂಗ್ಗಳು ಜಾಸ್ತಿ ಮಾಡುವಂಥದ್ದಿದೆ.
ತುಂಬ ಶಾಪಿಂಗ್ ಮಾಡ್ತೀರಾ ಈ ತಿಂಗಳಲ್ಲಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಟೂರ್ಗಳಿಗೆ ಹೋಗುವಂಥ ಸಾಧ್ಯತೆ ಇದೆ, ಮತ್ತು ಕೆಲವೊಂದಿಷ್ಟು ತೀರ್ಥಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿದೆ. ಅಂಥ ಅವಕಾಶ ಸಿಕ್ಕಿದರೆ ತಾವು ಹೋಗ್ಬೋದು. ಅದೇ ರೀತಿಯಾಗಿ ಒಂದು ಸ್ಪಿರಿಚುವಲ್ ವ್ಯಕ್ತಿ ಆಗ್ತೀರಾ ನೀವು. ಸ್ಪಿರಿಚುವಲ್ ಧಾರ್ಮಿಕತೆಯತ್ತ ಒಂದು ಸ್ವಲ್ಪ ನಿಮಗೆ ಒಲವು ಜಾಸ್ತಿ ಆಗ್ತದೆ. ಈ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಕೋಪ ಜಾಸ್ತಿ ಆಗುವಂಥದ್ದು ಆಗ್ತದೆ. ಯಾವಾಗ 17ನೇ ತಾರೀಕು ನಂತರದಲ್ಲಿ ಒಂದು ಸ್ವಲ್ಪ ಅದೊಂದು 2 ದಿನ ಇರುತ್ತೆ. ಅದರ ನಂತರದಲ್ಲಿ ಬಂದ್ಬಿಟ್ಟು ಸೆಪ್ಟೆಂಬರ್ ಎಂಡಲ್ಲಿ ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಗಂಡ ಹೆಂಡತಿ ಮಧ್ಯದಲ್ಲಿ ಸ್ವಲ್ಪ ಕೋಪಗಳು ಜಾಸ್ತಿ ಆಗುವಂಥದ್ದು ಇರ್ತದೆ. ಹಾಗಾಗಿ ಇಂಥ ಕೋಪಗಳಿಗೆಲ್ಲ ಅಡೆ ಮಾಡಿಕೊಡ್ಬೇಡಿ. ಯಾಕೆ ಅಂತಂದರೆ 2 ನಿಮಿಷದ ಕೋಪ ನಿಮ್ಮದು 24 ಗಂಟೆ ಹಾಳು ಮಾಡಿಬಿಡ್ತದೆ. ಕೋಪ ಏನೋ ಬರುತ್ತೆ, ಒಂದು ಸಣ್ಣ ಪುಟ್ಟ ಬರುತ್ತೆ, ಜಗಳಾಡ್ತೀರಾ, ಮುಗಿಯುತ್ತೆ ಅಲ್ಲಿಗೇನೆ. ಬಟ್ ಅದರದ್ದು ರಿಸಲ್ಟ್ ಏನಿದೆಯಲ್ಲ ಅದು 24 ಅವರ್ಸು ಇರ್ತದೆ. ಕೆಲವರಿಗೆ ಒಂದು ವಾರಗಟ್ಟಲೆಯೂ ಹೋಗ್ಬೋದು. ಯಾಕೆ ನೀವು ಸುಮ್ಮನೆ ಬಂದುಬಿಟ್ಟು ನಿಮ್ಮ ನಿಮ್ಮ ಒಂದು ಎನರ್ಜಿನ ವೇಸ್ಟ್ ಮಾಡ್ಕೊಳ್ತೀರಾ? ಇಂಥ ಕೋಪಕ್ಕೆಲ್ಲ ಆಸ್ಪದ ಮಾಡಿಕೊಡ್ಬೇಡಿ. ನಿಮ್ಮ ಉದ್ಯೋಗ, ಬಿಸ್ನೆಸ್ಸು, ನಿಮ್ಮ ಕೆರಿಯರು, ನಿಮ್ಮ ಭಾಗ್ಯ ಯಾವ ಥರ ಇದೆ? ಭಾಗ್ಯ ಅಂತಂದರೆ ನೀವು ಮಾಡುವಂಥ ಒಂದು ಕೆಲಸ, ಬಿಸ್ನೆಸ್ಸು, ನಿಮ್ಮ ಕೆರಿಯರು, ನಿಮ್ಮ ಅದೃಷ್ಟ ಯಾವ ಥರ ಇದೆ ಅಂತಂದರೆ ಸೆಪ್ಟೆಂಬರ್ 14ನೇ ತಾರೀಕಿನ ನಂತರದಲ್ಲಿ ನಿಮ್ಮ ಭಾಗ್ಯ ಅತಿ ಉತ್ತಮವಾಗಿರ್ತದೆ. ಯಾಕಂತಂದರೆ ಸೂರ್ಯಗ್ರಹ ಕೂಡ ಪರಿವರ್ತನೆ ಹೊಂದುವಂಥದ್ದು. ಆ ಸಂದರ್ಭದಲ್ಲಿ ಸೆಪ್ಟೆಂಬರ್ 14ರ ನಂತರದಲ್ಲಿ ಅತಿ ಉತ್ತಮವಾಗಿದೆ. ನೀವು ಏನಾದರೂ ಒಂದು ಶುಭ ಕಾರ್ಯ ಮಾಡಬೇಕು, ಅದು ಒಂದು ಗೃಹ ಪ್ರವೇಶ ಇರ್ಬೋದು, ಅಥವಾ ನಿಮ್ಮ ಮಗಂದು ಮಗಳದ ಮದುವೆ ಇರ್ಬೋದು, ಅಥವಾ ನಿಮ್ಮ ಮಗಂದು ಮುಂಜಿ ಇರ್ಬೋದು, ಅಥವಾ ಯಾವುದೋ ಒಂದು ಒಳ್ಳೆಯ ಶುಭ ಕಾರ್ಯ ಮಾಡಬೇಕು ಅಂತಂದರೆ ನೀವು ಸೆಪ್ಟೆಂಬರ್ 14ರ ನಂತರದಲ್ಲಿ ಮಾಡಿ. ಅದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಕೂಡ ಈ ದಿನಾಂಕದ ನಂತರದಲ್ಲ ಮಾಡಿದರೆ ನಿಮಗೆ ಶುಭವನ್ನೇ ಉಂಟು ಮಾಡ್ತದೆ, ಒಂದು ಇನ್ಕಮು ಕೂಡ ನಿಮ್ಗೆ ತಂದು ಕೊಡುವಂಥದ್ದು ಆಗ್ತದೆ. ಈ 14ರ ನಂತರ ಅಂತಂದೆ ನಾನು, ಅದಕ್ಕಿಂತ ಮೊದಲು 1ರಿಂದ 14ರವರೆಗೆ ಈ ಭಾಗ್ಯದ ಒಂದು ವಿಚಾರಕ್ಕೆ ಬಂದರೆ, ನಿಮ್ಮ ಅದೃಷ್ಟದ ವಿಚಾರಕ್ಕೆ ಬಂದರೆ, ಈ ತಿಂಗಳಲ್ಲಿ ನಿಮಗೆ ಎಷ್ಟೇ ಭಾಗ್ಯ ಉತ್ತಮವಾಗಿದ್ದರೂ ಕೂಡ ಎಲ್ಲೋ ಒಂದು ಕಡೆಗೆ ನಿಮ್ಮ ಮೈಂಡ್ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿರ್ತದೆ. ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಇರ್ತದೆ. ಹೇಗೆ ಮಾಡೋದು, ಯಾವ ಥರ ಹ್ಯಾಂಡಲ್ ಮಾಡೋದು ಹೇಳುವಂಥದ್ದು. ಅದಕ್ಕೆಲ್ಲ ನೀವು ಆ ಕನ್ಫ್ಯೂಷನನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ನೀವು ಸ್ಟೇಬಲ್ ಆಗಿ ಮುನ್ನುಗ್ಗಿದ್ರೆ ಒಳ್ಳೆಯದು. ನಿಮ್ಮ ಜಾಬ್ ವಿಚಾರಕ್ಕೆ ಬಂದರೆ, ಜಾಬ್ ಏನು ತುಂಬಾ ಚೆನ್ನಾಗಿದೆ ಈ ಮಂತಲ್ಲಿ, ಜಾಬಿಗೇನು ತೊಂದರೆ ಇಲ್ಲ. ಆದರೆ ನೀವು ಈ ಕೆಲಸ ಹುಡ್ಕೋ ಇದರಲ್ಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಕೇಳಿದ್ರೆ ನಿಮ್ಗೆ ಲೇಜಿನೆಸ್ ಜಾಸ್ತಿ ಆಗ್ತದೆ. ನಾಳೆ ಅಪ್ಲೈ ಮಾಡಿದ್ರಾಯಿತು, ನಾಡಿದ್ರು ಅಪ್ಲೈ ಮಾಡಿದ್ರಾಯಿತು, ಅಥವಾ ನಾಳೆ ಫೋನ್ ಮಾಡಿದ್ರಾಯಿತು, ಇಂಥವೆಲ್ಲ ತೊಂದರೆಗಳು ಬರ್ತದೆ. ಯಾಕಂತಂದರೆ ಸಾಡೆ ಸಾತಿಯ ಮೊದಲನೇ ಚರಣ ಶನಿ 12ನೇ ಮನೆಯಲ್ಲಿರುವುದರಿಂದ ಒಂದು ಉದ್ಯೋಗ ಹೇಳುವಂಥದ್ದು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಓಕೆ ಓಕೆ ಹೇಳುವಂಥ ಮಟ್ಟದಲ್ಲಿದೆ. ಹಾಗಾಗಿ ಯಾರೇ ಆದರೂ ಕೂಡ ಈ ತಿಂಗಳಲ್ಲಿ ಜಾಬ್ ಚೇಂಜ್ ಮಾಡುವಂಥದ್ದು ಪ್ರಯತ್ನಕ್ಕೆ ಹೋಗಬೇಡಿ.
ಜಾಬ್ ಚೇಂಜ್ ಮಾಡಿದ್ರೆ ಮತ್ತು ಹುಡ್ಕೋದು ಕಷ್ಟ ಆಗುತ್ತೆ ಅಂತ ಸೆಪ್ಟೆಂಬರ್ ನಂತರದಲ್ಲಿ ನೋಡೋಣ, ನಿಮ್ಮ ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೇನೆ, ಆಯಿತಾ? ಇನ್ನು ನಿಮ್ಮ ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಬಿಸ್ನೆಸ್ ಅತಿ ಉತ್ತಮವಾಗಿದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಅವ್ರಿಗೆ ಅತಿ ಉತ್ತಮವಾಗಿದೆ. ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪ್ರಾಫಿಟ್ ಬರುವಂಥದ್ದಿದೆ ನಿಮಗೆ. ಮತ್ತು ನಿಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಏನಿದೆ ಅದು ತುಂಬ ಉತ್ತಮವಾಗಿ ಮುಂದೂಡ್ಕೊಂಡು ಹೋಗ್ತದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಈಗ ಯಾರು ನೀವು ಬಿಸ್ನೆಸ್ ನಿಮ್ಗೆ ಚೆನ್ನಾಗಿದೆ ಅಂತ ಅಂದೆ ನಾನು. ಈ ಬಿಸ್ನೆಸ್ ಚೆನ್ನಾಗಿರೋದು ನಿಜ, ನಿಮ್ಮ ಫೈನಾನ್ಷಿಯಲ್ ಕಂಡೀಷನು ಕೂಡ ನಿಮಗೆ ತುಂಬ ಚೆನ್ನಾಗೇ ಇರ್ತದೆ. ಈ ಬಿಸ್ನೆಸ್ ಅಂತಂದಮೇಲೆ ಯಾವುದೇ ಬಿಸ್ನೆಸ್ ಇದ್ದರೂ ಕೂಡ ಅದಕ್ಕೊಂದು ಮಾರ್ಕೆಟಿಂಗು ಅಂತ ಇರ್ತದೆ ಅಲ್ವಾ? ಇಂತಹ ಒಂದು ಮಾರ್ಕೆಟಿಂಗು ಅಂತ ಬಂದಾಗ ನಿಮ್ಮ ಒಂದು ಸ್ಟ್ರಾಟಜಿ ಪ್ರಕಾರ ನೀವು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಇಲ್ಲಿ ಕೆಲವೊಂದಿಷ್ಟು ಪೊಲಿಟಿಕ್ಸ್ಗಳು ನಡೆಯುವಂಥ ಸಾಧ್ಯತೆಗಳು 100ಕ್ಕೆ 90ರಷ್ಟು ಇದೆ. ಹಾಗಾಗಿ ಈ ಮೇಷರಾಶಿಯವರು ಯಾರೆಲ್ಲ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಒಂದು ಸ್ವಲ್ಪ ಈ ಪೊಲಿಟಿಕ್ಸಿಂದ ದೂರ ಇರೋದು ಒಳ್ಳೆಯದು. ಅಥವಾ ಈ ಪೊಲಿಟಿಕ್ಸ್ ಇರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಆದರೆ ಆದಷ್ಟು ಅದ್ರ ಬಗ್ಗೆ ಕಾಳಜಿ ವಹಿಸಿ ಹುಷಾರಾಗಿರೋದು ತುಂಬ ಒಳ್ಳೆಯದು ಅಂದ್ಕೊಂಡು ನನ್ನ ಒಂದು ಅನಿಸಿಕೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ನಿಮ್ಮ ಕುಟುಂಬ ವೃದ್ಧಿಯಾಗುವಂಥದ್ದು. ಕುಟುಂಬ ವೃದ್ಧಿ ಅಂತಂದರೆ ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು ಗರ್ಭಿಣಿ ಸ್ತ್ರೀ ಇದ್ದರೆ ಅವರಿಗೆ ಒಂದು ಮಗು ಆಗುವಂಥದ್ದಾಗ್ತದೆ. ಮತ್ತು ಯಾರೆಲ್ಲ ಬಂದುಬಿಟ್ಟು ಒಂದು ಸಂತಾನ ಅಪೇಕ್ಷೆಯಲ್ಲಿದ್ದವರಿಗೆ ಕೂಡ ಒಂದು ಸಂತಾನದ ಒಂದು ಭಾಗ್ಯವನ್ನು ಸಿಗುವಂಥದ್ದು. ಮತ್ತು ಕೆಲವೊಂದಿಷ್ಟು ಇಲ್ಲಿ ವಿಶೇಷವಾಗಿ ನಿಮಗೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಒಂದು ಸಂಬಂಧಿಕರಲ್ಲಿ, ನಿಮ್ಮ ಗೆಳೆಯರ ಜೊತೆಗೆ ಅಥವಾ ನಿಮ್ಮ ದಾಯವಾದಿಗಳ ಜೊತೆಗೆ ಒಂದು ಕ್ರೋಧ, ಜಿದ್ದು ಅಂದರೆ ಒಂದು ರಿವೆಂಜ್ ಹುಟ್ಕೊಳ್ಳುವಂಥ ಸಾಧ್ಯತೆಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿದೆ. ಹಾಗಾಗಿ ಅದಕ್ಕೆಲ್ಲ ನೀವು ಎಡೆ ಮಾಡಿಕೊಡೋಕೆ ಹೋಗ್ಬೇಡಿ. ಈ ರಿವೆಂಜ್ ಹೇಳುವಂಥದ್ದು ನಮ್ಮ ಫ್ಯೂಚರಿಗೆ ತುಂಬ ಹಾಳೋದು. ಮತ್ತು ನಮ್ಮ ಫ್ಯೂಚರ್ ಅದನ್ನು ಗ್ರೋತ್ ಮಾಡಲಿಕ್ಕೆ ಈ ಜಿದ್ದುಗಳು, ಈ ರಿವೆಂಜ್ಗಳು ಬಂದುಬಿಟ್ಟು ನಿಮ್ಗೆ ತುಂಬ ತಡೆಗೋಡೆ ಒಡ್ಡಬಹುದು. ಅದರಲ್ಲೂ ಸಾಡೆ ಸಾತಿ ಇದೆ, ಹುಷಾರಾಗಿ ಇಂಥವೆಲ್ಲ ಹ್ಯಾಂಡಲ್ ಮಾಡಬೇಕು. ಇನ್ನೊಂದು, ಅವಶ್ಯಕತೆ ಇಲ್ಲದ ಖರ್ಚುಗಳು ಜಾಸ್ತಿ ಆಗುವಂಥದ್ದು. ನೀವು ಕೇಳ್ಬೋದು ನನ್ನ ಹತ್ರ, ಅವಶ್ಯಕತೆ ಇಲ್ಲದ ಖರ್ಚುಗಳು ಅಂತಂದರೆ ಅವಶ್ಯಕತೆ ಇಲ್ಲದ ಮೇಲೆ ಖರ್ಚು ಯಾಕೆ ಮಾಡ್ತೀವಿ ನಾವು ಅಂತ ನೀವು ಕೇಳ್ಬೋದು. ಅವಶ್ಯಕತೆ ಇಲ್ಲದ ಖರ್ಚುಗಳು ಅಂತಂದರೆ ಕೆಲವೊಂದಿಷ್ಟು ನಾವು ಮಾಡಲೇಬೇಕಾದ ಅನಿವಾರ್ಯತೆ ಇರ್ತದೆ. ನೀವು ಕೆಲವೊಂದಿಷ್ಟು ದೇವರ ಹತ್ರ ಹರಕೆ ಮಾಡ್ಕೊಂಡಿರ್ತೀರಿ, ಏನಂತ, ನಾನೊಂದು ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ತೇನೆ ಮನೆಯಲ್ಲಿ ಅಂದ್ಕೊಂಡು, ಅದನ್ನು ಯಾವುದೋ ಒಂದು ಕಾಲದಲ್ಲಿ ನೀವು ಒಂದು ಹರಕೆ ಮಾಡ್ಕೊಂಡಿರ್ತೀರಿ. ಬರುವಂಥ ಒಂದು ಸೆಪ್ಟೆಂಬರಲ್ಲಿ ನಾನು ಒಂದು ಸತ್ಯನಾರಾಯಣ ಪೂಜೆ ಮಾಡ್ತೀನಿ ಅಂದ್ಕೊಂಡು ಯಾವುದೋ ಒಂದು ಡೈರಿನಲ್ಲಿ ಬರೆದಿಡ್ತೀರ. ನೀವು ನಿನ್ನೆ ಮೊನ್ನೆ ನೋಡ್ಬೇಕಾದ್ರೆ ಅದನ್ನು ಸಿಗ್ತದೆ. ಅದು ನೀವು ಹರಕೆ ಅಂತಂದಮೇಲೆ ಮಾಡಲೇಬೇಕು, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಂದ್ಕೊಂಡು ಅದರ ಅವಶ್ಯಕತೆ ಏನು ಇಲ್ಲ ಅಂತ ತಿಳ್ಕೊಬೇಡಿ. ಹರಕೆ ಅಂದಮೇಲೆ ಅದು ತೀರಿಸಲೇಬೇಕಾಗ್ತದೆ. ಆವಾಗ ಇಂಥ ಒಂದು ಧಾರ್ಮಿಕ ಖರ್ಚುಗಳು, ಒಂದು ಸ್ಪಿರಿಚುವಲ್ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರ್ತದೆ. ಇನ್ನೊಂದು, ಈ ಸಾಡೆ ಸಾತಿಯ ಮೊದಲನೇ ಚರಣ ಅಷ್ಟೊಂದೇನು ಎಫೆಕ್ಟಿವ್ ಇರೋದಿಲ್ಲ ಯಾರಿಗೂ ಕೂಡ. ಆದರೂ ಒಂದು ನಾನು ಹೇಳ್ತಾ ಇರೋದು ಈ ಸೆಪ್ಟೆಂಬರ್ ಮಾಸದ ಒಂದು ಗೋಚಾರ ಫಲವಷ್ಟೇ. ಆದರೆ ಇಲ್ಲಿ ಕೆಲವೊಂದು ವಿಚಾರಕ್ಕೆ ಬಂದರೆ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ, ನೀವು ಬೇರೆ ಬೇರೆ ಒಂದು ಕಾರ್ಯಾಲಯಗಳಿಂದ ಏನಾದರೂ ಕೆಲಸ ಮಾಡಿಸ್ಕೋಬೇಕು ಅಂತಂದರೆ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಳ್ಳುವಂಥ ಸಮಯ ಬರುತ್ತೆ. ಅರ್ಥ ಆಗಿರಬೇಕು ನಿಮಗೆ, ನಾನೆಲ್ಲ ಹೇಳೋಕ್ಕಾಗೋದಿಲ್ಲ ಇದೆಲ್ಲ. ದುಡ್ಡು ಕೊಟ್ಟು ಕೆಲಸ ಎಲ್ಲೆಲ್ಲಿ ನಾವು ಮಾಡಿಸ್ಕೊಳ್ತೀವಿ ಅಂತ ನಿಮ್ಗೆ ಗೊತ್ತಿರುತ್ತೆ. ಅಂಥ ಕೆಲವೊಂದು ಪ್ರಮೇಯಗಳು ನಿಮಗೆ ಬರಬಹುದು, ಆಯಿತಾ? ಸ್ವಲ್ಪ ಹುಷಾರಾಗಿ ಇಂಥವೆಲ್ಲ ಹ್ಯಾಂಡಲ್ ಮಾಡಿ. ಇನ್ನು ಯಾರಿಗೆಲ್ಲ ಮದುವೆ ಆಗಲಿಲ್ಲ ಅವರಿಗೆ ಒಂದು ವಿವಾಹ ಯೋಗ ಹೇಳುವಂಥದ್ದು ಇದೆ. ಯಾಕಂತಂದರೆ ಗುರು ನಿಮ್ಮ ಒಂದು ರಾಶಿಯಲ್ಲಿ ಅತಿ ಬಲಿಷ್ಠವಾಗಿದೆ, ಒಂದು ಆ್ಯಕ್ಟಿವ್ ಆಗಿರುವಂಥದ್ದು, ಏನೂ ಸಮಸ್ಯೆ ಬರೋದಿಲ್ಲ. ಮದುವೆಯ ಯೋಗಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಗಂಡಾದರೆ ಹೆಣ್ಣಿನ ಕಡೆ ನೋಡಿ, ಹೆಣ್ಣಾದರೆ ಗಂಡಿನ ಕಡೆ ನೋಡಿಬಿಟ್ಟು ಒಂದು ಒಳ್ಳೆಯ ಸಮಯವನ್ನು ನಿಗದಿಪಡಿಸಿಕೊಂಡು ಒಂದು ಶುಭ ಕಾರ್ಯ ಮಾಡಿಕೊಳ್ಳಿ. ಇನ್ನು ಈ ಮೇಷರಾಶಿಯ ಸೆಪ್ಟೆಂಬರ್ ತಿಂಗಳ ಒಂದು ದೈನಿಕವಾಗಿ ನಿಮಗೆ ಭವಿಷ್ಯ ಹೇಳಬೇಕು ಅಂತಂದರೆ 1ನೇ ತಾರೀಕಿನಿಂದ 8ನೇ ತಾರೀಕುವರೆಗೂ ಕೂಡ ಉತ್ತಮವಾದಂಥ ಒಂದು ಯೋಗ ಫಲ ಸಿಗುವಂಥದ್ದು. ಕೆಲವೊಂದು ನಿಮ್ಮ ಪ್ರಾಪರ್ಟಿಯ ಕೆಲಸಗಳು ನಿಂತು ಹೋಗಿತ್ತು, ಸೈಟ್ಸ್ ಪರ್ಚೇಸ್ ಮಾಡಿರುವಂಥ ಕೆಲಸಗಳು ನಿಂತು ಹೋಗಿತ್ತು, ಅಂಥ ಕೆಲಸಗಳಾಗುವಂಥದ್ದು. ಮತ್ತು ಯಾವುದಾದ್ರೂ ಒಂದು ಫಂಡ್ಗಳು ನಿಮ್ಮದು ಸ್ಟಕ್ ಆಗಿರುವಂಥ ಫಂಡ್ಗಳು ಬರುವಂಥದ್ದು ಈ ಡೇಟಲ್ಲಾಗುತ್ತೆ 1ರಿಂದ 8ನೇ ತಾರೀಕುವರೆಗೂ. ಅದರ ನಂತರದಲ್ಲಿ 9 ಮತ್ತು 10ನೇ ತಾರೀಕು ನಿಮಗೆ ಅಷ್ಟೊಂದು ಉತ್ತಮವಾದಂಥದ್ದಲ್ಲ. ಹಾಗಾಗಿ ನೀವು ಯಾವುದೇ ರೀತಿಯಾದಂಥ ಒಂದು ಸಾಲ ಕೊಡೋಕೆ ಹೋಗಬೇಡಿ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಯಾರ ಹತ್ರನೂ ಕೂಡ ಒಂದು ಪ್ರಾಮಿಸ್ ಹೇಳುವಂಥದ್ದು ಮಾಡೋಕ್ಕೆ ಹೋಗಬೇಡಿ, ಮಾತು ಕೊಡುವಂಥದ್ದು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಅದೇ ರೀತಿ 11ರಿಂದ 16ನೇ ತಾರೀಕುವರೆಗೆ ನಿಮಗೆ ಅತಿ ಉತ್ತಮವಾದಂಥ ಒಂದು ದಿನಾಂಕ ಅಂತ ಹೇಳಬಹುದು. ನಿಮ್ಮ ಮನಸ್ಸಿಗೆ ಒಂದು ಖುಷಿ ಕೊಡುವಂಥದ್ದು, ಕುಟುಂಬದಲ್ಲಿ ಒಂದು ಖುಷಿ ಇರುವಂಥದ್ದು, ಐಶ್ವರ್ಯ, ಆಸ್ತಿ ಎಲ್ಲ ಒಂದು ಪಡ್ಕೊಳ್ಳುವಂಥ ಒಂದು ದಿನಾಂಕ ಆಗಿರ್ತದೆ. ಮತ್ತು ಎಲ್ಲವನ್ನು ನಾನು ಒಟ್ಟುಗೂಡಿಸಿ ಹೇಳಬೇಕು ಅಂತಂದರೆ ನಿಮ್ಮ ಕುಟುಂಬದವರ ಜೊತೆಗೆ ಅತಿ ಉತ್ತಮವಾದಂಥ ಒಂದು ಸಮಯವನ್ನು ಕಳೆಯುವಂಥದ್ದು. 17 ಮತ್ತು 18ನೇ ತಾರೀಕಿಗೆ ಬಂದರೆ ವಿನಾಕಾರಣ ನಿಮಗೆ ಕೆಲವೊಂದಿಷ್ಟು ಚಿಂತೆಗಳು ನಿಮಗೆ ತಲೆಯಲ್ಲಿ ಬರ್ತದೆ. ಅದು ಯೋಚನೆ ಮಾಡಿ ನೋಡಿದರೆ ಅಲ್ಲಿ ಏನು ಚಿಂತೆನೇ ಇರೋದಿಲ್ಲ, ಬಟ್ ಆದರೆ ನಿಮಗೆ ಆ ಥರ ಒಂದು ಚಿಂತಿತವಾದಂಥ ಒಂದು ಮನೋಭಾವನೆಯಿಂದ ಕೂತ್ಕೊಳ್ಳುವಂಥದ್ದಾಗ್ತದೆ. ಹಾಗಾಗಿ ಈ ಎರಡು ಡೇಟಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಅದೇ ರೀತಿ 19 ಮತ್ತು 22ನೇ ತಾರೀಕು ಯಾರೆಲ್ಲ ಬಂದುಬಿಟ್ಟು ವಿದ್ಯಾರ್ಥಿಗಳಾದವರು, ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ದವರು, ಮತ್ತು ಕೆಲವೊಬ್ಬರಿಷ್ಟು ಕೆಲಸ ಹುಡುಕ್ತಾ ಇರೋರು, ಇಂಟರ್ವ್ಯೂ ಪಾಸ್ ಮಾಡಬೇಕಾದವರು, ಮತ್ತು ನಾರ್ಮಲಾಗಿ ಒಂದು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀಲಿಕ್ಕಿದ್ದವರು, ಮಂತ್ಲಿ ಎಕ್ಸಾಮ್ ಬರೀಲಿಕ್ಕಿದ್ದವರು, ಅವರಿಗೆಲ್ಲ 19ರಿಂದ ಒಂದು 22ನೇ ತಾರೀಕುವರೆಗೂ ಅತಿ ಉತ್ತಮವಾಗಿದೆ. ಅದೇ ರೀತಿಯಾಗಿ 23ರಿಂದ 25 ಕುಟುಂಬದವರ ಜೊತೆಗೆ ನೀವು ಕೆಲವೊಂದಿಷ್ಟು ಮಾತುಕತೆ ಆಗುವಂಥ ಸಾಧ್ಯತೆಗಳು ಇದೆ. ಅದು ತುಂಬ ಚೆನ್ನಾಗಿದೆ. ಯಾವ ಮಾತುಕತೆ? ಒಂದು ನಿಮ್ಮ ಪ್ರಾಪರ್ಟಿ ವಿಂಗಡಣೆ ಆಗ್ಬೋದು, ಅಥವಾ ಕೆಲವೊಂದಿಷ್ಟು ಫೈನಾನ್ಷಿಯಲಿ ಮಾತುಕತೆ ಇರ್ಬೋದು, ನಿಮ್ಮ ಅಣ್ಣ ತಮ್ಮಂದಿರ ಜೊತೆಗೆ, ನಿಮ್ಮ ಪೇರೆಂಟ್ಸ್ ಜೊತೆಗೆ ಇರ್ಬೋದು. ಇಂಥ ಒಂದು ಉತ್ತಮವಾದಂಥ ಕೆಲವೊಂದು ಕುಟುಂಬದಲ್ಲಿ ಕಾರ್ಯಗಳು ನಡೆಯುವಂಥದ್ದಾಗ್ತದೆ. ಅದೇ ರೀತಿ 26ರಿಂದ 28ರವರೆಗೆ ನಿಮ್ಮ ಆರೋಗ್ಯದಲ್ಲಿ ಒಂದು ಕೊಂಚ ಏರುಪೇರು ಇರ್ತದೆ, ಸ್ವಲ್ಪ ಹುಷಾರಾಗಿ ಅದನ್ನು ಮೇಂಟೈನ್ ಮಾಡಿ. ಇನ್ನು 29ರಿಂದ 30 ಅತಿ ಉತ್ತಮವಾಗಿದೆ.
ಇನ್ವೆಸ್ಟ್ಮೆಂಟ್ ಮಾಡೋರು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಿಸ್ನೆಸ್ಸಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದವ್ರು ಮಾಡ್ಬೋದು, ನಿಮ್ಮ ಆಫೀಸಲ್ಲಿ ಏನಾದ್ರು ಇನಾಗ್ರೇಷನ್ ಮಾಡಬೇಕು ಅದು ಇದು ಅಂದ್ಕೊಂಡಿದ್ದರೆ ಆ ಟೈಮಿಗೆ ಮಾಡ್ಕೋಬೋದು. ಅತಿ ಉತ್ತಮವಾಗಿದೆ. ನಾನು ಎಲ್ಲ ವೇನಲ್ಲೂ ಎಲ್ಲ ಆಯಾಮದಲ್ಲೂ ಹೇಳ್ತಿರುವಂಥದ್ದು ಇದು, ಆಯಿತಾ? ಹಾಗಾಗಿ ಈ 1ರಿಂದ 30ನೇ ತಾರೀಕು ಏನೆಲ್ಲ ನಾನು ಹೇಳಿದ್ದೀನಿ ಒಂದು ಸ್ವಲ್ಪ ಫಾಲೋ ಮಾಡಿ. ಜೀವನದಲ್ಲಿ ಖಂಡಿತವಾಗಲೂ ಕೂಡ 100ಕ್ಕೆ 100% ಆಗದಿದ್ದರೂ ಕೂಡ ಒಂದು 80ರಷ್ಟಾದರೂ ಕೂಡ ಬದಲಾವಣೆಯನ್ನು ನಿಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಸೆಪ್ಟೆಂಬರ್ ತಿಂಗಳು ಹೇಳುವಂಥದ್ದು ಜಯ, ಕೀರ್ತಿ, ಸನ್ಮಾನ, ಹಣಕಾಸು ಎಲ್ಲವೂ ಕೂಡ ನಿಮಗೆ ಬರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.